ಎಲ್ಲರಿಗೂ ನಮಸ್ಕಾರ. ಟೊಂಕ ನೋವು ಕಡಿಮೆ ಮಾಡುವ ಸಲುವಾಗಿ ಎಲ್ ಫೋರ್ ನಲ್ಲಿ ಆಗಿರ್ಬೋದು ಅಥವಾ ಎಲ್ ಫೈವ್ ನಲ್ಲಿ ಆಗಿರ್ಬೋದು ಅಥವಾ ಟೊಂಕ ನೋವು ಕಡಿಮೆ ಮಾಡುವ ಸಲುವಾಗಿ ನಾವು ಮೆಂತೆ ಬೀಜಗಳು ಹಂಡ್ರೆಡ್ ಗ್ರಾಮ್ ಮೆಂತೆ ಬೀಜಗಳು ಹಂಡ್ರೆಡ್ ಗ್ರಾಮ್ ಅನ್ನು ತಗೊಂಡು ಮತ್ತು soap hundred gram soap hundred gram ಅನ್ನು ತಗೊಂಡು ಮಿಶ್ರಿ ಹಂಡ್ರೆಡ್ ಗ್ರಾಮ್ ಮಿಶ್ರಿ ಹಂಡ್ರೆಡ್ ಗ್ರಾಮ್ ಅನ್ನು ತಗೊಂಡು ಈ ಮೂರನ್ನು ಕೂಡ ತಗೊಂಡು ನಾವು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡ ನಂತರ ಒಂದು ಸ್ಟೆರಲ್ ಕಂಟಲ್ ಹಾಕಿಡಿ. ಹಾಕಿಟ್ಟಿದ ನಂತರ ನಾವು ಮೆಂತೆ ಬೀಜಗಳು ಮತ್ತು ಸೋಪು ಮತ್ತು ಮಿಶ್ರಿ ಈ ಮೂರನ್ನು ಕೂಡ ನೀವು ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡಿದ ನಂತರ ಒಂದು ಸ್ಟೆರಲ್ ಕಂಟಲ್ ಹಾಕಿಡಿ. ಹಾಕಿಟ್ಟಿದ ನಂತರ ಡೈಲಿ ನೈಟ್ ಒಂದು ಗ್ಲಾಸ್ ಹಾಲಿನಲ್ಲಿ ಡೈಲಿ ನೈಟ್ ಒಂದು ಗ್ಲಾಸ್ ಹಾಲಿನಲ್ಲಿ ಈ ಪೌಡರ್ ಒಂದು ಚಮಚವನ್ನು ಹಾಕಿ ಊಟದ ನಂತರ ಸೇವಿಸ್ತಾ ಬಂದಲ್ಲಿ, ಸತತವಾಗಿ ಬಿಟ್ಟು ಬಿಡದ ಒಂದು ತಿಂಗಳು ಸೇವಿಸ್ತಾ ಬಂದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ರೀತಿಯಂತ ಟೊಂಕ ನೋವಿದ್ರು ಕೂಡ ಕಡಿಮೆ ಆಗತ್ತೆ. ನಿಮ್ಮ ಸ್ಪೈನಲ್ ಕಾರ್ಡ್ ನಲ್ಲಿ ಎಲ್ ಫೋರ್ ಎಲ್ ಫೈವ್ ನಲ್ಲಿ ಬಲ್ಜ್ ಆಗಿರ್ಬಹುದು ಅಥವಾ ನರ ದಬಸಿರ್ಬಹುದು ಅಥವಾ ನಿಮಗೆ ಏನಾದ್ರೂ ಮುಳ್ಳಿನ ಟೈಪ್ ಚುಸ್ತಾ ಇರಬಹುದು ಅಥವಾ ಬಲ್ಜ್ ಆಗಿರ್ಬಹುದು, ಅಂದ್ರೆ ಈ ಸ್ಪೈನಲ್ ಕಾರ್ಡ್ ಒಂದ್ರ ಮೇಲೆ ಒಂದು ದಬಸಿರ್ಬಹುದು. ಏನೇ ಇದ್ರೂ ಕೂಡ ನಿಮಗೆ ಫ್ಲೂಡ್ ಹೋಗ್ಲಾಡ್ಸಲಿಕ್ಕೆ ನಿಮ್ ಬಗ್ಗಿದಾಗ ಕಳಕಳ ಅಂತ ಅನ್ನೋದು, ನಿಮಗೆ ಏನೇ ಕೆಲಸ ಮಾಡೋ ಹೊತ್ತಿಗೆ ನಿಮಗೆ ಕಳಕಳ, ಯಾವುದೇ ರೀತಿಯಿಂದ ಟೊಂಕ ನೋವು ಇದ್ರೂ ಕೂಡ ಸಂಪೂರ್ಣ ಕಡಿಮೆ ಆಗತ್ತೆ. ನಿಮ್ಮ ಟೊಂಕದ ಯಾವುದೇ ರೀತಿಯಿಂದ ಸಮಸ್ಯೆ ಇದ್ರೂ ಕೂಡ ಇದಕ್ಕಿಂತ ಮೊದಲು ಹೇಳಿರುವಂತ ಪೌಡರ್ ನ ನೀವು ಡೈಲಿ ನೈಟ್ ಹಾಲಿನ ಜೊತೆ ಸೇವಿಸ್ತಾ ಬಂದಲ್ಲಿ, ಕಂಟಿನ್ಯೂ ಬಿಟ್ಟು ಬಿಡದ ಒಂದು ತಿಂಗಳು ಸೇವಿಸ್ತಾ ಬಂದಲ್ಲಿ ಊಟದ ನಂತರ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಟೊಂಕನು ಕಡಿಮೆ ಆಗುತ್ತೆ. ಎಲ್ ಫೋರ್ ನಲ್ಲಿ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ಎಲ್ ಫೈವ್ ನಲ್ಲಿ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ಮೈನರ್ ಆಗಿ ಯಾವುದೇ ಟೊಂಕದ ಪೇನ್ ಇರಬಹುದು ಕೂಡ, ಬಲ್ಜ್ ಇದ್ರು ಕೂಡ, ಯಾವುದೇ ರೀತಿಯಿಂದ ಟೊಂಕ ನೋವು ಇದ್ರು ಕೂಡ ಸಂಪೂರ್ಣ ಕಡಿಮೆ ಆಗುತ್ತೆ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.